ಅದೇ ಇಲ್ಲಿ ಕೈಯಲ್ಲಿ ಕಟ್ಟಿರ್ತಾನೆ, ಜೋಡಿಗೆ ಮೂವತ್ತು ಜೋಡಿಗೆ ಮೂವತ್ತು ಬನ್ನಿ ಅಣ್ಣ.
Hi friends, good morning everyone. ಇವತ್ತು ನಾವು ಬೆಟ್ಟದಪುರಕ್ಕೆ ಹೋಗ್ತಾ ಇದ್ದೀವಿ. ಒಳ್ಳೆ ವೆದರ್ ಇದೆ. Bettadpura Betta Mysuru ಡಿಸ್ಟಿಕಲ್ಲಿ ಬರುತ್ತೆ. ನಮ್ಮ ಬಾಯ್ಸ್ ಎಲ್ಲ ಆಲ್ರೆಡಿ ಸರ್ಕಲಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ನಾವು ಜೀವನ್ ಅವ್ರನ್ನ ಕರ್ಕೊಂಡು ಅವ್ರ ಮನೆಗೆ ಹೋಗಿ ಅಲ್ಲಿಂದ ಬೆಟ್ಟಕ್ಕೆ ಹೋಗ್ತೀವಿ. ಫ್ಯೂಲ್ ಕಡಿಮೆ ಇರೋಂಗಿದೆ. ಸರಿ, ಬರ್ತೀವಿ. ಓ, ಇನ್ನೂ ಬಂದಿಲ್ಲ ಅವರು. ಅಷ್ಟೊತ್ತಿಗೆ ಫ್ಯೂಲ್ ಹಾಕಿಸ್ಕೊಳ್ತೀನಿ, ಏರ್ ಚೆಕ್ ಮಾಡಿಸ್ಕೊಂಡು. ಅವ್ರು ಬರಲಿ, ಫೋನ್ ಮಾಡ್ತಾರೆ. ಓ, ಇಲ್ಲೇ ಇದ್ದಾರಲ್ಲ ಇವರೇ ನಮ್ಮ ಗುರು ಪ್ರದೀಪ, ಕಾರ್ತಿಕ್ಕು.
ಹಾಯ್ ಹಾಯ್, ಚೆನ್ನಾಗಿದೆ ಇದೊಂಥರ.
ಏನ ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ನಮ್ಗೆ ಹೇಳ್ದಲ್ಲ ಏಳು ಗಂಟೆ ಅಂತ ಅಲ್ಲಿ ಇದೇನು ನೈಟ್ ಪ್ಯಾಂಟ್ ಹಾಕೊಂಡ್ ಬಂದಿದ್ಯಲ್ಲ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನಮ್ನ ಯಾರು ನೋಡ್ಬೇಕು? ಎಡಿಟ್ ಇದು.
ಹಿಂಗೆಲ್ಲ ಎಡಿಟ್ ಮಾಡ್ತೀಯಾ? ಹಂಗ ಚೆನ್ನಾಗ್ ಬರ್ತದೆ.
ಬರೀ ಇಂಥದೆಯಾ.
ಅಲ್ಲಿದೆ ನೋಡಿ ಬೆಟ್ಟ. ಓ, ಇಲ್ಲೇ ಒಳಗೆ ಎಂಟ್ರೆನ್ಸ್ ಗೇಟು. Bettadpura Betta ದೇವಸ್ಥಾನ, ಹಳೇ ಕಾಲದ್ದು. ಓಹೋ, ರೋಡ್ ಸಖತ್ತಾಗಿದೆ. ರೋಡ್ ಹೆಂಗಿದೆ ನೋಡ್ ಜೀವನ್. ನಾನು ಇಲ್ಲೇ ಎತ್ಕೊಂಡು ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿಗೆ. ಗಾಡಿ ಇಲ್ಲೇ ನಿಲ್ಲಿಸ್ಬಿಟ್ಟು ಮೇಲೆ ಹತ್ಕೊ ಹೋಗ್ಬೇಕು ನಡ್ಕೊಂಡು. ಗಾಡಿ ಎಲ್ಲ ಹಾಕೋದು ಇಲ್ಲ, ಯಾಕ ನೋಡು.
ದೇವಸ್ಥಾನ ಎಲ್ಲ ಇದೆ ಇಲ್ಲಿ, ತುಂಬ ಚೆನ್ನಾಗಿದೆ. ತುಂಬ ದೇವಸ್ಥಾನ ಇದೆ. ಇದು ತುಂಬ ಹಳೇ ಇದು ಬೆಟ್ಟ ಎಲ್ಲ ತದು ಇಲ್ಲೇನಾ?
ಇಲ್ಲ, ಬಸ್ ಗೊತ್ತು ಕೇಳ್ಬಿಟ್ಟು ಅದ್ರ ಮೇಲೆ.
ಯಾವ ಇವು ಇವೆಲ್ಲ?
ಇಲ್ಲೇ ಬೆಟ್ಟ ಹತ್ತು ಹೋಗೋಕೆ ಸ್ಟೆಪ್ಸು.
ಓಹೋ, ಸುಸ್ತಾಯ್ತು. ಸುಸ್ತಾಯ್ತಲ್ವಾ?
ಸುಸ್ತಾಗತ್ತೆ. ಅಯ್ಯಪ್ಪ, ಅಲ್ಲ ಕುತ್ಕೊಳ್ರ. ಹ್ಞೂ
ಹಾಯ್ ಗಾಯ್ಸ್, ಬನ್ನಿ ಬನ್ನಿ ಬನ್ನಿ, ಫುಲ್ ಎಕ್ಸ್ಪ್ಲೋರ್ ಮಾಡೋಣ ಬೆಟ್ಟ ಎಲ್ಲಾನು.
ಮಾತಾಡು.
ಇಪ್ಪತ್ತೈದು ಕಿಲೋಮೀಟ್ರಿಂದ ಆಗುತ್ತೆ ರಾಮನಾಥ್ಪುರದಿಂದ ಇಲ್ಲಿಗೆ. ನಾವ್ ಇನ್ನೂ ಬೇಗ ಬಂದಿರೋ ವ್ಯೂಸ್ ಚೆನ್ನಾಗಿರೋದು ಅನ್ಕೊಂತೀನಿ.
ನೀ ನನ್ನ ಮಕ್ಕಳು ಎದ್ದು ಬರ್ಬೇಕಲ್ಲ.
ಇವ್ರು ಇನ್ನೂ ಎದ್ದೇಳೋದೇ ಲೇಟ್ ಮಾಡಿದ್ರು.
ನೋಡಿ ಫ್ರೆಂಡ್, ಇಷ್ಟು ಹೇಳಕ್ ಇಷ್ಟಪಡ್ತೀನಿ, ಮುಂದೆ ಕೂತ್ಕೊಳ್ಳಿ ತಮ್ಮ.
ಥು, ನಿನ್ ಜನ್ಮಕ್ಕೆ ಹೋಗು.
ಫುಲ್ ಸುಸ್ತಾಗ್ಬಿಡ್ತು. ಓಡ್ ಬೇರೆ ಬಂದ್ವಿ. ಮುಂದೆ ಕುತ್ಕೋತೀವಿ ಸ್ವಲ್ಪ ಹೊತ್ತು. ನಾನು ವಿಂಟರ್ ಜಾಕೆಟ್ ಹಾಕೋಬಿಟ್ಟು ಈ ಚಳಿಲೂ ಬೇರೆ ಇಳಿತಿದೆ. ಯಾಕ್ರೋ ಸುಸ್ತಾಯ್ತಾ? ನಂಗೂ ಆಯ್ತು, ಇರೋ ಕೂತ್ಕೋತೀನಿ.
No comments.
ಇನ್ನೂ ತರ್ಟಿ ಪರ್ಸೆಂಟ್ ಹತ್ತಿಲ್ಲ ಅನ್ಸುತ್ತೆ. ಫುಲ್ ಸುಸ್ತಾಗ್ತಾ ಇದೆ. ಯಾಕ್ರೋ ಸುಸ್ತಾಯ್ತಾ?
ಭಗವಂತ ನೋಡ್ಕೊಳಪ್ಪ, ಈಸ್ಪರ ಈಸ್ಪರ ಅನ್ಬೇಕು.
ಏನ್ ದಾಬಾಗ್ತಿದಿಲ್ಲ,
ಸುಸ್ತಾಗಿ ಹೋದಿದ್ದೀವಿ ಡಬ್ಬ ಹಾಕಿದ್ರಂತೆ.
ಒಂದನಿ ಬೇವರಿಲ್ಲ ಸುಸ್ತು ಅಂತೀರಲ್ರ ಮರೆಯ.
ಸೆಲ್ಫಿ ಮಾಡೋಣ.
ನನ್ ನೋಡು ಕಳಬೆವ್ರು ಬೇಗ ಬರ್ತದೆ ನನಗೆ. ಇಲ್ಲೊಬ್ಬ ಸುಸ್ತಾಗಿರೋನು ಅಂದ್ರೆ ನಾನು ಒಬ್ಬನೇ ಏನು ನೋಡಿ ನೀಟಾಗಿ ಬೆವರ್ತಿದ್ದೀನಿ.
ಇಲ್ಲ ತೋರ್ಸ,
ಹಾ, ಇನ್ನೊಂದು ನೀನು ಬರ್ತದೆ.
ಬನ್ನಿ ಬನ್ನಿ.
ಯಾವ ಕೇಳಿ ಬರಲ್ಲ ಈಸಿಯಾಗಿ.
ಮುನ್ನೂರು ರೂಪಾಯಿ ಸ್ಲಿಪ್ಪರ್ ತಗೊಬಿಟ್ಟು ಎರಡು ಸಾವಿರ ರೂಪಾಯಿ ಅಂದ್ಬಿಡ್ತಾವ ನನಗೆ ಸಂತೆಲಿ.
ನೂರು ರೂಪಾಯಿ ನೂರೈವತ್ತು ರೂಪಾಯಿ ಕಣ.
ನೋಡಿ ಈಗ ಅಸಲಿ ಸತ್ಯ ಈಗ ಗೊತ್ತು ಹೊರಗಡೆಗೆ. ಅದಕ್ಕೆ ಫಸ್ಟೇ ಕಡಿಮೆ ಹೇಳ್ಬೇಕು ಅನ್ನೋದು ನೋಡು, ಒಪ್ಕೊಂಡ.
ನಾನು ಫಸ್ಟೇ ನೂರು ಅಂದಿದ್ರೆ.
ಹ್ಮ್
ಮರ್ಯಾದೆ ಏನಾಗೋದು?
ಹ್ಮ್
ಸಂತೆ ಸಂತೆಲಿ ತಗೊಬಿಟ್ಟು ಆ ಕಡೆ ಸೈಡಲ್ಲಿ ಆ ಸಾವಿರ ಬಟ್ಟೆ ಅಂಗಡಿ ಮಾಡ್ತಾನ ಅಲ್ಲಿ. ಅದೇ ಇಲ್ಲಿ ಕೈಯಲ್ಲಿ ಕಟ್ಟಿರ್ತಾನೆ, ಜೋಡಿಗೆ ಮೂವತ್ತು ಜೋಡಿಗೆ ಮೂವತ್ತು ಬನ್ನಿ ಅಣ್ಣ ಅಂತ. ಬನ್ನಿ ಭಯ್ಯ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಕಾರ್ತಿ ತಗ, ಏನಾದ್ರು ಹೇಳ್ಕೊಂಡು ಬಾ, ಹಿಡ್ಕೊ ಎಲ್ರು ಬರಂಗೆ.
ಓಕೆ ಫ್ರೆಂಡ್ಸ್, ಸ್ವಲ್ಪ ದೂರ ಇದೆ.
ಹಾಂ
ಓಕೆ ಫ್ರೆಂಡ್ಸ್, ಸ್ವಲ್ಪ ದೂರ ಇದೆ.
ಓಕೆ ಫ್ರೆಂಡ್ಸ್, ಆಯ್ತಲ್ಲ ಇಲ್ಲಿ ಆದ್ರೂ ವಿಡಿಯೋ ಮಾಡೋನ್ ಕೊಟ್ಟವನೆ, ಏನು ಮಾಡೋಕ್ಕಾಗಲ್ಲ, ಮಾಡಬೇಕು.
ಮೊದಲೇ ಸುಸ್ತಾಗಿದೆ, ತಿಂಡಿ ಬೇರೆ ತಿಂದಿಲ್ಲ, ಬೆಳ ಬೆಳಗ್ಗೆ ಕರ್ಕೊಂಡ್ ಬಂದವ್ರೆ.
ಮತ್ತೆ ಸುಸ್ತಾಯ್ತದೆ, ತಿಂಡಿ ಬೇರೆ ತಿಂದಿಲ್ಲ. ಎರಡು ಲೀಟ್ರ್ ಬಾಟ್ಲು ತಗೊಳ್ಳಿ ಅಂತಂದ್ರೆ
ಏನ್ ಇವ್ರು ರಿಪೀಟ್ ಅಲ್ಲಿ ರಿಪೀಟ್ ಮಾಡಿ ಇವ್ನು ಇವ್ನು ಹಾಕೊಡೋದು, ಇವ್ರು ಟ್ರಾನ್ಸ್ಲೇಟ್ ಮಾಡೋದ ಕನ್ನಡದಲ್ಲಿ ಕನ್ನಡದಲ್ಲೇ.
ಆಯ್ತಾ ಇಲ್ಲ.
ಗೂಬೆ ಕುರ್ತೈತೆ.
ಎಷ್ಟೋ ದಿವಸ ಆದ್ಮೇಲೆ ಈ ತರ ಒಂದು ಹತ್ತುತ್ತಿರೋದು ಬೆಟ್ಟವ.
ಯಾರು ಇವು
ನಾನು ಇದೇ ಫಸ್ಟ್ ಬಂದಿರೋದು.
ಓಡಿದ್ರೆ ಇದರಲ್ಲಿ ಎರಡು ಮೆಟ್ಲು ಜಾಸ್ತಿ ತಕ್ಕಲ್ಲ ನೀನು.
ನನ್ ಮೊದ್ಲೇ ಅಂಡು ದಪ್ಪ
ಯಾರಿಗೆ?
ನಂಗೆ
ಓಕೆ, ಕೈಯೇನಾಯ್ತದೆ ಹಿಡ್ಕೊಂಡ್ರೆ ಇದು ಅದಕ್ಕೆ ಕೊಟ್ಟನ ಅಂತ ಖುಷಿ ತಗೋಗಿಲ್ಲ. ಈ ರಿಸ್ಕ್ ಅಲ್ವಾ ನೀನು? ತೂಕ ಅದೇ ಅದಕ್ಕೆ ಕೊಟ್ಟೆ ಅಲ್ವಾ ನೀನು?
ಒಂದೂವರೆ ಕೆಜಿ ಐತೆ,
ಇದು
ನೂರೈವತ್ತು ಗ್ರಾಮ್ ಐತೆ.
ತಲೆ ಕಟ್ಕೊಂಡ್ ಬರೋದಲ್ವಾ? ನೋಡಿ ಫ್ರೆಂಡ್ಸ್, ಈಗ ಹೊಳೆಲ್ ಮೀನು ಹಿಡಿಯಕ್ಕೆ ಹೋಯ್ತಿದ್ದೀನಿ ಅಂತ ನನಗೆ ಟ್ರೋಲಲ್ಲಿ ನೋಡಿ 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 ಅವಳ ಅದೇ ಬಾಯಿ ಬರ್ತದೆ. ನೋಡಿ ಫ್ರೆಂಡ್ಸ್, ನಾನು ನಮ್ಮ ಫ್ರೆಂಡು ಬೆಟ್ಟಕ್ಕೆ ಬಂದಿದ್ದೀವಿ ಅಂತ.
ಹೇಳು ಹೇಳು ಹಂಗೆ.
ಅಯ್ಯ ಬರಲ್ಲ, ಹೋಗ್ಬಿಡ್ತದೆ ಕ್ಲೋಡ್ಸ್ ಮೇಲೆ ಫೋನ್ ಮಾಡಿ ಹೇಳಿದ್ದೀನಿ, ಟೈಮಿಂಗ್ಸ್ ಕೊಟ್ಟೈತೆ. ನೀವು ಒಬ್ಬರಾರ ಬೆವರ್ತಿದ್ದೀರ ಅಂದ್ರೆ ನಾನು ಹಿಂಗೆ ಬೆವರ್ತೀನಿ, ನಾನು ದರ್ಶನ
ನಾನು ಅಪ್ಪನ ಹಾಕೊಂಡು ಬೇರ್ತೀರ.
ಇವನಂತೂ ಏನು ಬೆವರ್ತಿ. ಅದಕ್ಕೆ ಕಣ ನಾವು ರೈತರ ಮಕ್ಕಳು ಶ್ರಮ.
ಓ, ನಾವು ರೈತರ ಮಕ್ಕಳು.
ಯಾರು ರೈತರ ಸ್ಪೆಲ್ಲಿಂಗ್ ಹೇಳಾಯ್ತು,
ನಾವು
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಹೇಳ ರೈತರ ಸ್ಪೆಲ್ಲಿಂಗ್. ಏ ಇನ್ಮೇಲೆ ಚೆನ್ನಾಗಿದೆ ಬಾ, ನೋಡ್ ಇದು ಮಾಡ್ಬಿಡೋಣ.
ಸರಿ ಬಾ.
ಫೈನಲಿ ಡೆಸ್ಟಿನೇಷನ್ ರೀಚ್ ಹುಡ್ಗ. ಬೆಟ್ಟ ಎಲ್ಲ ಕಾಣಿಸ್ತಿದೆ, ಎರಡೆರಡು ಕಾಣಿಸ್ತಾವೆ.
ಬನ್ನಿ ಬನ್ನಿ ಬನ್ನಿ.
ಓ ಐತೆ ನೋಡಲ್ಲಿ.
ಕ್ಲೌಡ್ಸ್ ಐತೆ, ಚೆನ್ನಾಗಿದೆ. ಏನಾಯ್ತು ದರ್ಶನ್ ಅವರೇ?
ಎಲ್ಲ ನಾವು ಬಂದಿದ್ದೆಲ್ಲ ಇದಾಗೋಯ್ತು.
ಇದೇ ಪೈಪ ನೋಡಿ ಹಾಕಿದಲ್ಲಿ.
ಹ್ಞೂ, ರೋಡ್ಗೆ ಹಾಕಿರಿದೆ. ಇದನ್ನ ನೀರು ಬರುತ್ತೆ ಅಂತ ಒಬ್ರು ಹೇಳಿ ನಮಗೆ ಇಡೀ ಬೆಟ್ಟ ಹಚ್ಚಿ ಮಧ್ಯಾಹ್ನದ ಹೊತ್ತು ವಾಪಸ್ ಕರ್ಕೊಂಡ್ ಬಂದಿದ್ರು.
ಬಾ.
ಅಲ್ಲ ನೋಡು, ಅಲ್ಲಿ ಏನು ಕಾಣಲ್ಲ, ಇಲ್ಲಿ ನೋಡು.
ಹೋಯ್ತಾ ಹೋಯ್ತಾ ಕಡಿಮೆ ಆಯ್ತದ ಅಂತ
ಇಲ್ಲ ಇಲ್ಲ ಕಡಿಮೆ ರೀ.
ನಮ್ಮ ಮತ್ತೆ ಇಲ್ಲಿ ಇಲ್ಲಿತ್ತು, ಅಲ್ಲಿ ಹೋಗೋದು ಈಗ ಈಗ
ಹೆಲ್ಮೆಟ್ ಹೆಲ್ಮೆಟ್ ಹೆಸರು ಬಿಡು.
ಒಂದೇ.
ಏಯ್ ಕರ್ರ ಬಸ್ ನೋಡಲ್ಲಿ, ಏನು ಒಂದಂಗೆ ಐತೆ ಕಣೆ. ಖರಾಬ್ ಇವ್ರನ್ನಂಗೆ ಐತೆ.
ಎಲ್ಲ ತೆಗ್ದಾನೆ, ಏನ್ ತೆಗ್ದಿಲ್ಲ.
ಖರಾಬ್ ಬಾಸು.
ಕಾಪಿರೈಟ್ ಬರುತ್ತೆ, ಅವ್ರ ಬಗ್ಗೆ ಎಲ್ಲ ಮಾತಾಡಂಗಿಲ್ಲ ಈಗ. ನಾ ಗೆಳೆ ಒದ್ದೆ ಬಿಡ್ತೀನಿ, ಬಾರ್ಲ ಎದ್ದು.
ನೀವು ಒಂದೊಂದು ಗುಡ್ಸೋಗ್ಲಿ, ಒಂದೊಂದು ಗುಡ್ಸ್ ಗುಡಿಸ್ಕೊಳ್ಳಿ ಸಾಕು, ಹೊಡಿಬೇಡಿ.
ಇದೇ ಕುಡಿ ಕಾಪು ಕುಡಿ.
ನಾನು ನಿಮ್ಮನೆ ಕುಡ್ಕತೀನಿ.
ಅಲ್ಲಿ ಗೊತ್ತಲ್ಲ ನೀನು ಹೇಳಿದೀನಿ ಓಡಿದ್ರೆ ನನ್
ವ್ಯೂ ನೋಡಿ, ಫುಲ್ ಬೆಟ್ಟದ ಅದು.
ಅಲ್ಲ ಕೆಳಗೆ ಬಿತ್ತೈತಿ ಇಲ್ಲಿ ನೋಡು.
ತುಂಬಾ ದೂರ ಇದೆ. ನೀರು ಕೊಡ. ಫುಲ್ಲು ಚಿತಾಲ್ಪತಾರು.
ಏ ಬಾ, ಹೋಗ್ಬಿಡ್ತಾವನ.
ಹೋದ್ರ ಆಯ್ತದ ವಾರ ಸುಸ್ತಾಯ್ತೈತಿ, ತಡಿಯುವ ನಿಮಿಷ. ಬೈಕ್ ಹತ್ತಂಗೆ ಇದ್ಬಿಟ್ಟಿರ್ ಸಖತ್ತಾಗಿರೋದು.
ಅಣ್ಣ ನನ್ನ ಕೈಯಲ್ಲಿ ಆಯ್ತಾ?
ಲೋ ಪ್ರದೀಪ ಕಳೆದೋದ.
ನೋಡಕ್ ಇರೋಣ.
ಸೈಡ್ ಬರೋ, ಸೈಡ್ ಬರೋ. ಕರ್ದಿ ಹಿಡ್ಕ, ಕರ್ದಿ
ಗೊತ್ತು.
ಹಿಡ್ಕೊಳ್ಳ. ಎರಡೂವೇ
ಕೊಡ್ ಬ್ಯಾಗ.
ಹಂಗಾಗಲ್ಲ.
ಏನ್ ಗುರು ಇದು? ಏನಪ್ಪ ಇದು?
ದರ್ಶು, ಇನ್ನು ಅರ್ಧ ಹತ್ತು ಬಿಟ್ರಲ್ಲಿ ಇದ್ದಿದ್ದು ಬಾ. ಅಲ್ಲಿ ಕೂತ್ಕೊಳ್ಳಿ, ಜಾಗ ಸಿಗ್ತಾ ಆ ಕಡೆ ಸೈಡು ಫೋಟೋ ತಕೊಳ್ಳಿ ಜಾಗ ಐತೆ ಬಾ.
ಇನ್ನು ಎಷ್ಟಾಯ್ತಾ ಇದು? ಯಪ್ಪ,
ಬಲ್ದೇಕಾಯಿ ಹಿಡ್ಕತ್ ನಂಗೆ ಅದೇ.
ಲೋ, ನಮ್ಮೂರಿಗೆ ಕಾಣ್ತದೆ ಇದು Bettadpura Betta.
ಅಲ್ಲೇ ನೋಡ್ಕೊ ಬನ್ನಿ ಸರ್ಕಲಿಂದ.
ಹ್ಞೂ,
ತಪ್ಪು ಮಾಡ್ದ ನಾವು ಬಂದು.
ಇಲ್ಲಿಂದ ಚಾ ಇದು ಚಾಮುಂಡಿ ದೇವಸ್ಥಾನ ಕಾಣ್ತದ ಬಾ.
ನನ್ನ ಮೇಲೆ ಆಣೆ ಇಟ್ಟೇಳು.
ಹೌದಾ?
ಮೈಸೂರ್ದು ನಿಜ.
ಓ
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಗುರು ಬೇಕಾದ್ರೆ ಬುಂಡೆ ಅವ ಕ್ಯಾಮ್ರಾ ಹಿಡ್ದೀನಿ ಅಂತ ಹಿಂಗೆಲ್ಲ ಬಿಡ್ಬೇಡ.
ಹತ್ತಿ ಬಾರ್ಲ, ಅದೇ ಖುಷಿಲಾರ ಬಾ ಚಾಮುಂಡಿ ಬೆಟ್ಟ ಅಂತ ಮೇಲೆ.
ಇಷ್ಟು ಬರ್ತೀರ ನೋಡಿ.
ಬಾಯ್ ಕೂತ್ಕೊಳ್ಳೋ ಜಾಗ ಐತೆ ಅಲ್ಲಿ ಚೆನ್ನಾಗಿ.
ಅದೇ ಹತ್ರ ಹೋಯ್ತಿದ್ದೆ ಕಾಶಿ ಕಡೆಗೆ.
ಜೀವನ ಹಿಂಗೆ ಮಾತಾಡೋದು ಯಾರು ಯೂಟ್ಯೂಬ್ ಹಾಕ್ಬಿಟ್ರೆ ದರ್ಶನ್ ಇದನ್ನೇ ಕ್ಲೋಸೇ ಮಾಡ್ಬಿಡ್ತಾರೆ ಅವರು. ಆಯ್ತು, ಹಿಂಗ ನೋಡ್ಲಿ, ಈಗ ಕೋಲ್ಡ್ ಆಯ್ತು, ಅದೇ ಜೀವ ತಂಪಾಯ್ತು.
ಕಾಶ್ಮೀರ ಮನೆಯಲ್ಲಿ ಶಿಮ್ಲಾ ನೋಡಿದ್ರೆ ಅಷ್ಟೇ ಖುಷಿ ಆಯ್ತೈತೆ ಫ್ರೆಂಡ್. ಅವಕ್ಕೆಲ್ಲ ಹೋಗೋದು ಯಾವಾಗ ನಾವು ಗೊತ್ತಿಲ್ಲ.
ನೀನ್ ಹಿಂಗ್ ಹಾಕ್ತಾರೆ ನಿನ್ನ ಟ್ರೋಲ್ಗೆ ಹಾಕಿ ರುಬ್ಬಿ ಬಿಸಾಕದ್ ಬಾಕಿ.
ಸಾಧ್ಯ ಆದ್ರೆ ಬನ್ನಿ ಇಲ್ವಲ್ಲ, ತುಂಬಾ ಚೆನ್ನಾಗಿದೆ ಪ್ಲೇಸು. ಬಾಯ್ ಸೂಪರ್ ಅನ್ಕೊಳ್ಳಿ.
ಓ ಓ ಓ ಒಂದು ಫೋಟೋ ಇತ್ತು ಮಾಮ್.
ವಾರಲ್ಲಿ ಸರ್ಗಲು.
ಸುಮ್ಮನೆ ಏನೇನು ಮಾತಾಡ್ಬೇಡ.
ಏನ್ ಗುರು
ದರ್ಶನ್ ಕನ್ನಡಿಗ ಬರಬೇಕು.
ಸ್ವರ್ಗನೇ ಇಲ್ಲ ಐತಲ್ಲ ಗುರು.
ಬೇರೆ ಬರ್ತಿಲ್ಲ ಗುರು, ಅಲ್ಲಿ ಬರ್ತಿರ್ಬೇಕಾರೆ ಇವಾಗ ಬಸ್ಸಿಗೆ ಬೇರೆ ಬರ್ತಿಲ್ಲ.
ಹ್ಮ್ ಬಿಡು, ಇನ್ನೊಂದು ನಾಲ್ಕು ಮಾತು ಬಿಡಿ ದರ್ಶನ್ ಅವ್ರೆ.
ಅಲ್ಲಿಡು ಜೀವನ್.
ನೀನ್ ಕರ್ಕೊಂಬಂದಿರೋದಕ್ಕೆ ಕೂಲಿ ಯಾರು ಅಂತ ಎಲ್ಲ ಮಾಡ್ಕೊಂಡಪ್ಪ. ಅಂಕಲ್ ಇದು ಕೂದಲು ಹೊಡಕ್ಕೆ ಕಡೆ ನಾವು ಅವನಿಗೆ ಹಗ್ಗ ಕಟ್ಟ ಬರ್ತಂತ
ಫೋನ್ ರಿಸೀವ್ ಮಾಡ್ತಿಲ್ಲ ನಾನು.
ಬೇಗ ಬನ್ನಿ ಅಂತ ಇರುತ್ತ.
ಕಾಲಮೇ ಪೋಯಿಡ ಅಂತ ಆಡಕ್ಕೆ
ನೋಡ ನೋಡ ಹಂಗ ಅಲ್ಲ, ಅವ್ನು ನೆಕ್ಸ್ಟ್ ಏನಾರ ಬೆಟ್ಟ ಪಟ್ಟ ಇದ್ರೆ ಬರಕಲ್ಲ ಅನ್ಕೋ.
ಸ್ವಲ್ಪ ರೆಸ್ಟ್ ಮಾಡಿ ಎಷ್ಟೋ ರಿಲೀಫ್ ಆಯ್ತು ಇವಾಗ. ಇನ್ನ ಒಂದು ತ್ರೀ ಹಂಡ್ರೆಡ್ ಸ್ಟೆಪ್ಸ್ ಇರ್ಬೋದು, ಹತ್ತಿದ್ರೆ ತುದಿಗೆ ಹೋಗ್ತೀವಿ. ಓ ಪ್ರದೀಪ
ಹೇಳೋ, ಅವಾಗಲೇ ಕಳ್ದೋಗಿದೆ, ಅವಾಗ ಬಂದವನೇ ಅಂತ.
ನೋಡಿ, ಅಲ್ಲಿ ಕಳೆದೋದವನು ಇಲ್ಲಿದ್ದಾನೆ. ಇಲ್ಲಿ
ನಮ್ಮನೆ
ಬನ್ನಿ ಗಾಯ್ಸ್.
ಅಲ್ಲಿ ಕಳೆದೋದವನು ಇಲ್ಲಿ ಬಂದಿದ್ದಾನೆ ನೋಡಿ ಇವಾಗ.
ನೀರು ಎಣ್ಣೆ ತಗೋ ಅಂತ ಹೇಳ್ದೆ.
ಇಳಿಯೋದಂಗೆ ಗುರು.
ಓ ನಾನು ಯಾರು ಧಾರವಾಡದ ನೋಡಿ, ಏ ಇವನ ನೋಡಿ ನೆಲ ಗುದ್ದಿ ನೀರ್ ತೆಗಿಯುವ ಅಂತಲ್ಲ ಅವನು. ಅವನಿಗೆ ಹೊಸ ಸಬ್ಸ್ಕ್ರೈಬ್ ಇಲ್ಲ ಕಣ್ಮರಿ.
ಆ ಸಾಂಗ್ ಹಾಕು ಹೊಸಿಲಕ್ ಬರಲ್ಲ ಕಂಡ ಗುರು. ಸಾಂಗ್ ಹಾಕ್ಬಿಟ್ಟು ಬಿಟ್ರೆ
ಹ್ಞೂ ಎಂತೆಂತ ವಿಡಿಯೋಗೆ ಸುಮ್ ಸುಮ್ಮನೆ ಒನ್ ಮಿಲಿಯನ್ ಬಂದಿರ್ತದೆ. ನಾನು ಸುಮ್ ಸುಮ್ಮನೆ ಏನಾರ ಮಾಡ್ಕೋತಾರ.
ಇದೇನ್ ಬೆಟ್ಟ ನೀನು ಕೊನೆ ಇಲ್ವಾ ಅಂತಕ್ಕೆ ತುಂಬ ಹೊಸಿ ಹೊತ್ತುತ್ತಾನೆ ಇದೀವಪ್ಪ.
ನಂಗೆ ಹಂಗೆ ಅನಿಸ್ತೈತೆ. ನಾವು ಇವಾಗ ಸಿಗ್ತಾರ ಅವಾಗ ಸಿಗ್ತಾರ ಅಂತಾನೆ ಬಂದೆ.
ಪ್ರದೀಪಂಗೆ ಹೆಚ್ಚು ಕಮ್ಮಿ ಮೂರ್ ಸಾವಿರ ಮೀಟರ್ ಒಂದು ಹಗ್ಗ ತಂದ್ಬಿಟ್ಟು ಬಿಡ್ಬೇಕು ಅಲ್ಲಿ ಮ್ಯಾಲಿಂದ ಇಲ್ಲಿಗೆ ಹಿಡ್ಕೊಂಡು ಇಲ್ಲಿಗೆ ಹತ್ಕೊಂಡು ಹೋಗ್ಬೇಕು.
ಇಲ್ಲಿಗೆ ಬರ್ತಾರಲ್ಲ,
ಅಲ್ಲೂ ಚೆನ್ನಾಗೈತೆ, ಅಲ್ಲೆಲ್ಲ ಹೋಗಿದ್ರೆ
ಇನ್ನೆಲ್ಲೂ ಜಾಗಿಲ್ಲ ಅಂದ್ಬಿಟ್ಟು
ಇದೇ ಪರವಾಗಿಲ್ಲ ಗುರು, ಕಬ್ಳಿಗೆರೆ ಬಿಟ್ಟರೆ ಪರವಾಗಿಲ್ಲ.
ಕಬ್ಳಿಗೆರೆ ಬೆಟ್ಟ ಅಲ್ಲಿಗೆ ಮುಗ್ದೈತದೆ.
ಚಾಮುಂಡಿ ಬೆಟ್ಟ ಪರವಾಗಿಲ್ಲ, ಹತ್ಬಿಡಿವೆ.
ಮಂಡಿ ಬೆಟ್ಟದ ಇದು ಎಂಡಿಂಗ್ ಇಲ್ದಾನೆ ಬೆಟ್ಟವಾ ತುಂಬಾ ಬಯಸ್ಕೊಬೇಡ
ಇಂಥ
ಅಲ್ಲ ಕಣ, ಒಸಿ ಹೊತ್ತಿಂದ ಏಳು ಗಂಟೆ ಹತ್ತಾನೆ ಇದ್ವಿ.
ನೀನ್. ಒಳ್ಳೆ ಕೋಳಿ ಮೊಟ್ಟೆಗೆ ತಗೊಳಕ್ ಹೋಗಾಗ.
ಲವ್ ಲವ್ ಲವ್, ಬರೀ ಬೀಪಲ್ಲ ಆಗೋಯ್ತದೆ ಇದು. ಹತ್ತೋ ಪ್ರದೀಪ. ಬಸ್ವ ಯಾರೋ ಇವಾಗ ಹೂ ಇಟ್ಟೋಗಿರಂಗವ್ರೆ.
ಯಾವಾಗ ಇಟ್ಟಾರ ಇಲ್ಲೇ ಫ್ರೆಶ್ ಇರುತ್ತೆ, ಫ್ರಿಜ್ ಇದ್ದಂಗೆ ಇರುತ್ತಲ್ಲ.
ಹಾಂ ಬಾ ಬರ್ತಾನೆ.
ಹೋಗೋ ಬನ್ನಿ.
ಗೈಸ್, ಈ ಕಷ್ಟ ಯಾರಿಗೂ ಬೇಡ. ಉಫ್,
ಬನ್ನಿ ಲೇಡೀಸ್
ಏಳು ಗಂಟೆಯಿಂದ ಹತ್ತುತ್ತಾನೆ ಇದ್ದೀವಿ, ಎಷ್ಟು ಹತ್ತಿದ್ರು ಈ ಬೆಟ್ಟ.
ಲೇಡೀಸ್ ನೋಡಿ ಫ್ರೆಂಡ್ಸ್, ನೀವು ನೋಡಿ ನೆಲ ಕೂತಿ ನೀರು ತೆಗೆಯುವ ಅದಕ್ಕೆ ತೋರ್ಸ ನೋಡಿ ಫ್ರೆಂಡ್ಸ್, ಅಲ್ಲಿ ಸಣ್ಣ ಮುರಿದಾಗಿರೋ ನಾಯಿ ಬರ್ತವೆ ಅಂತ.
ಇವರ ನೋಡಿ,
ಹ್ಮ್ ನಿಂಗೆ ಭಾರಿ ಕ್ಲಿಯರ್ ಕಟ್ ಜೂಮ್ ಆಗ್ತಿದ್ದೀನಿ ನೀನು, ಚೆನ್ನಾಗಿ ಕಾಣ್ತೀನಲ್ವಾ?
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಸ್ವಲ್ಪ ಕರಿಗಿದ್ದೀನಿ. ಹಾ ಹಾ, ಒಳ್ಳೆ ಭವಿಷ್ಯ ಇದೆ ಮಗನೇ ನಿನಗೆ. ಇವು ಮಾತು ತೆಗಿತೀನಿ.
ಮುಚ್ಚ್ರ ಬಾಯಿ ಲವ್, ಎಷ್ಟು ಅಂತ ಬೀಪ್ ಹಾಕೊಂಡ್ ನಾನುವೇ ಟಾಪಿಕೆ ಚೇಂಜ್ ಮಾಡ್ಬಿಟ್ಟ.
ಬಾರ್ಲ ಸಾಕು.
ಇದು ಮಾಡ್ರೆ ಅವನು ಒಂದು ಬರಕಲ್ಲ
ವ್ಯೂ ನೋಡಿ ಸಖತ್ತಾಗಿದೆ, ಬಟ್ ಫುಲ್ ಕ್ಲೌಡ್ಸ್ ಕವರ್ ಆಗಿದೆ, ಏನು ಕಾಣಿಸಲ್ಲ ಅನ್ಕೋತೀನಿ ವಿಡಿಯೋದಲ್ಲಿ, ಕಾಣಿಸ್ತಿಲ್ಲ ಅಲ್ಲ.
ಪ್ಯಾರಾಚೂಟ್ ಎಲ್ಲ ಆರಾಮಾಗಿ ಮಾಡ್ಬೋದು ಗುರು. ಆಗಲ್ಲ ಆಗಲ್ಲ. ಅಲ್ಲಲ್ಲ
ಎಷ್ಟು ಹೈಟ್ ಬೇಕತ್ತಪ್ಪ ಪ್ಯಾರಾಶೂಟಲ್ಲಿ ಬರಕ್ಕೆ?
ಅಲ್ಲ, ಮೇಲಿಂದ ಬೀಳ್ರಿ ಭಯ ಆಯ್ತದೆ ಅಂತಾರಲ್ಲ.
ಏನೇನು ಫಾಲೋ ಮಾಡ್ತಿದೀಯಾ
ಹ್ಮ್ ಏನ್ ಗೊತ್ತು
ನೀವು? ಮುಂದೆ ಕನ್ನಡಕ್ಕೆ ಹಾಕೊಂಡು ಒಳ್ಳೆ ಗೂಬ್ರೆ ಗೂಬೇಡಿ ನೀನು.
ಈಗ ಫುಲ್
ಕೇಳಿಸ್ಕೊಬಿಡಿ, ಏನಾರು ಹೇಳ್ರೋ.
ಓಕೆ ಫ್ರೆಂಡ್ಸ್, ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ಬೆಟ್ಟಪುರಕ್ಕೆ ಬಂದಿದ್ದೀವಿ, ಬಾಯ್.
ಅಷ್ಟೇನಾ?
ಆಮೇಲೆ ಹೋಯ್ತಿರ್ಬೇಕಾದ್ರೆ ಬಿರಿಯಾನಿ ಕೊಡಿಸಿ.
ಹೋಯ್ತಿರ್ಬೇಕಾದ್ರೆ
ಸ್ಪಾನ್ಸರ್ಡ್ ಬೈ ಬಿರಿಯಾನಿ.
ಇವಂದೇ ಸ್ಪಾನ್ಸರ್ ಬಿರಿಯಾನಿ.
ಹಾ, ಬಿಲ್ ಮಾತ್ರ ಒಂದು.
ಏನು ವ್ಯವಸ್ಥೆ.
ಬಾ ಬೇಡ.
ವಾಸಿ ಹೊಡಿತಿದ್ದೀರ ಮರ್ಯಾ?
ಎಲ್ಲ ಗಿಡಗಳು ಬೆಳ್ಕೊಬಿಟ್ಟಿದೆ.
ಏನಕ್ಕೆ ಇವತ್ತಾ ಕೆಲ್ಸ
ಹೇಳ್ತೀನಿ ಇರು, ನೀನು ಮಾತಾಡ್ಬೇಡ ಒಂದು ನಿಮಿಷ. ದೇವ್ರ ಬಾಗ್ಲು ತೆಗಿಬೋದು ಅಂತ ಕರೆ ತೆಗಿದ್ಯಾ?
ಹ್ಞೂ ತೆಗಿ ತೆಗಿ ತೆಗಿ.
ತೆಗಿ ನೀನು ಹಂಗೆ ಹೋಗ್ಬಿಟ್ಟು.
ಹೋಗಲ್ಲ ಹೋಗು.
ಇಲ್ಲ ತಳ್ಳು ಜೋರಾಗಿ
ತಳ್ಳು ತಳ್ಳು, ಗಟ್ಟಿಯಾಗಿ ತಗೊಂಡು ತಳ್ಳು.
ತಳ್ಳು, ಬೈದಿದೆ ಬಿಡು, ಬೇಡ ಬಾ. Bettadpura Betta ಮೇಲಿರೋ ದೇವಸ್ಥಾನ ಇದು, ತುಂಬ ಹಳೆಯದು. ವರ್ಷಕ್ಕೊಂದ್ಸತಿ ಜಾತ್ರೆ ಮಾಡ್ತಾರಂತ ಇಲ್ಲಿ. ಆ
ಬಾಯ್ಲಿಗೆ
ಕಾಣಿಸಲ್ಲ ಏನೋ.
ಇದ್ರೊಳಗೆ ಹಿಂಗ್ ಹಾಕ್ಬಿಡು, ಸ್ಟಿಕ್ಕು ಅಗ್ಲ ಮಾಡ್ಬಿಟ್ಟು.
ಇದೇ ದೇವಸ್ಥಾನನಾ?
ಹ್ಮ್
ಒಳಗಡೆ ಎಳ್ಕೊಬಿಟ್ರೆ.
ಇಲ್ಲ, ಸ್ಟಿಕ್ ಐತ್ ಮಾಡು, ಸ್ಟಿಕ್ ಐತ್ ಮಾಡ್ಬಿಟ್ಟು ಮಾಡು.
ಇಲ್ಲಿ ದೇವಸ್ಥಾನ ಒಳಗೆ ಕಾಣಿಸ್ತಿಲ್ಲ ಅನ್ಕೋತೀನಿ, ಕಾಣಿಸಲ್ಲ.
ಗುರು ಒಳ್ಳೆ ಇಂಟರ್ವ್ಯೂ ಕೊಡ್ತಾನೆ, ಏನೋ ಮದುವೆ ಮಾಡಿಸ್ತಾರೆ ಅಂತೆಲ್ಲ ಅಂತ.
ಇಲ್ಲ, ನಂಗೆ ಬರಲ್ಲ ನೋಡ, ತಲೆ ಎಲ್ಲ ಕಡ್ದಾಕವ್ರೆ.
ಇಲ್ಲ, ಅದು ಇದು ಮೂರ್ತಿ ಕಂಡ ಇಲ್ಲಿ ಓಪನ್ ಆಯ್ತು ಬಾದತ್ತು. ಸ್ಲಿಪ್ಪರ್ ಬಿಟ್ಬಿಟ್ಟು ಕೊಡಿ ಯಾರಿಗಾರ ಸ್ಲಿಪ್ಪರ್ ಹಾಕಿರೋದು.
ಎಲ್ಲೂ ಓಪನ್ ಐತೆ, ಎಲ್ಲೂ ಹೋಗ್ಬೋದು.
ವೆದರ್ ಚೆನ್ನಾಗಿತ್ತು.
ಲೋಕಲ್ ಸ್ಲಿಪ್ಪರ್ ತಗೊಬಿಟ್ಟು ಜೀವನ ಅವ್ನು ಸಾವಿರತೆ ನಂದು ಮೂರುವರೆ ಸಾವಿರ ಅಂತ ಅವನಂತ ನೀವು ಎರಡು ಸಾವಿರ.
ನೂರೈವತ್ತು ರೂಪಾಯಿ ಹೇಳ್ತೀನಿ ನಾನು.
ಇರ್ರಿ, ದೇವಸ್ಥಾನದೊಳಗೆ ಹೋಗ್ತಿದೀವಿ. ದೇವ್ರಿದೆ ಇಲ್ಲೇ. ದೇವಸ್ಥಾನ ಗಿರಿಜಾಂಬ ದೇವಸ್ಥಾನ, ಗಿರಿಜಾಂಬ ದೇವ್ರಿದು. ಕತ್ಲೆ ಕಾಣಿಸ್ತಾ ಇಲ್ಲ.
ಇವು ಜಾತ್ರೆಯಲ್ಲಿ ಕುದುರೆ ಬರೆಯಪ್ಪ ಅಂದ್ರೆ ಕತೆ ಬರೀತಿರ್ತಾರೆ.
ಅಲ್ಲಿ ಬರ್ಸ್ಕೊಳ ನೋಡಲಿ, ಅಲ್ಲಿ ಬರ್ಸ್ಕೊಳ ನೋಡಲಿ, ಐತಿ
ಏನ ಇದು?
ಕುದಿಯೋಣ ಬರ್ಕೋಣ.
ನೋಡಲಿ, ಇದ್ರ ನೋಡು, ಕೈ ಹತ್ರ ನೋಡು.
ಯಾವಾಗ ಬೇಡ ಅಂತ ಮೂರ್ ಸಲ ತಿನ್ನಿಸ್ದೆ.
ಯಾವುದೋ ಫ್ಯಾಮಿಲಿ ಅಂತೆ, ಅವರೇ ಪ್ರೊನೌನ್ಸ್ ಮಾಡ್ಬೇಕಲ್ಲ ಹೆಸ್ರನ್ನ.
ಕೆಲ್ಸ
ಎಂಥದದು?
ಕೆಲ್ಸ ಇಲ್ದ ದುಗಳ ಮಕ್ಕಳು ಫ್ಯಾಮಿಲಿ.
ಕೆಲ್ಸ
ಕೆಲ್ಸ ಇರೋದ
ಏನಂತ ಹಂಗಂದ್ರೆ
ಅದೇನೋ ಬೇರೆ ಬರ್ದಿದ್ದಾರೆ.
ಅದೇ ಕೆಲ್ಸ ಇಲ್ದ ಫ್ಯಾಮಿಲಿ
ಟ್ರಾನ್ಸ್ಲೇಷನ್ ನೋಡಿ ಸಾಕು.
ಇಲ್ಲ.
ಓಕೆ ಫ್ರೆಂಡ್ಸ್, ಬೆಟ್ಟ ಎಲ್ಲ ನೋಡ್ಕೊಂಡು ಇವಾಗ ಇಳಿತಾ ಇದ್ದೀವಿ. ಫುಲ್ ಕಾಲೆಲ್ಲ ನೋವು ಹತ್ಕೊಬಿಟ್ಟಿದೆ. ಇವಾಗ ವಿಡಿಯೋ ಮಾಡೋಕ್ಕಾಗಲ್ಲ, ಫುಲ್ ಸುಸ್ತಾಗಿದೆ. ನಾನು ಕೆಳಗೆ ಹೋಗ್ಬಿಟ್ಟು ಸಿಗ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಅಲ್ಲಿ ತನಕ ಬಾಯ್.
ಮೂವ್ ಮಾಡೋ ಕಿತ್ತಾಕ್ಬಿಟ್ಟು ಚಾರ್ಜರ
ಹ್ಞೂ, ಇಟ್ಕ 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 ಕರೆಕ್ಟು.
ಹೇಳ್ತಾ ಇದೀನಿ.
ಹೋಯ್ತದ, ನೀ ಹತ್ರ ಬಾರು ಹೋಯ್ತದೆ.
ಇಲ್ಲ ತಮ್ಮ ನಡಿ ತಗೊಂಡು ಅದು ತಲೆ ತಕ್ಕ ಹಿಡಿಯ ಮಾಡಿ ಹಿಂದಕ್ಕೆ ಹೋಗು ಹಿಡಿತೀನಿ.
ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್.